ನಾವು ಒಂದು ವಿಷಯದ ಬಗ್ಗೆ ಸಂಶೋಧನೆ ನಡೆಸುತ್ತಿದ್ದರೆ, ಮೂಲಭೂತ ಜ್ಞಾನವಿಲ್ಲದೆ ಪ್ರಯತ್ನಿಸಲು ನಮಗೆ ತುಂಬಾ ಕಷ್ಟವಾಗುತ್ತದೆ, ಏಕೆಂದರೆ ಅದನ್ನು ಕಲಿಸಲು ನಮಗೆ ಮಾರ್ಗದರ್ಶಿ ಇದೆ. ನೀವು ಅದರಲ್ಲಿ ಸಂಪೂರ್ಣವಾಗಿ ಹಾದುಹೋಗಲು ಬಯಸಿದರೆ, ನೀವು ಅದನ್ನು ವರ್ಷಗಳವರೆಗೆ ತೆಗೆದುಕೊಳ್ಳುತ್ತೀರಿ. ನೀವು ಪ್ರತಿಯೊಂದು ವಿಷಯದಲ್ಲೂ ಆಳವಾಗಿ ಹೋಗಿ ಮತ್ತು ಅದರ ಬಗ್ಗೆ ಮೂಲಭೂತ ಜ್ಞಾನ ಮತ್ತು ಸೂಕ್ಷ್ಮ ವ್ಯತ್ಯಾಸಗಳನ್ನು ಕಲಿಯಲು ಇದು ಬಹಳ ದಿನವಾಗಿದೆ. ಇದೇ ರೀತಿಯ ಪರಿಸ್ಥಿತಿಯು ಆಧ್ಯಾತ್ಮಿಕತೆಯ ಬಗ್ಗೆ ಮತ್ತು ನಿಜವಾದ ದೇವರು ಯಾರು ಎಂದು ತಿಳಿಯಲು ಕಾರಣವಾಗುತ್ತದೆ. ಆ ಎಲ್ಲ ಆಧ್ಯಾತ್ಮಿಕ ಹುಬ್ಬುಗಳು, ಆಧ್ಯಾತ್ಮಿಕ ಅಭ್ಯಾಸಗಳನ್ನು ನೀವು ಓದಿದಾಗ, ನಿಜವಾದ ದೇವರು ಯಾರೆಂದು ನಿಮಗೆ ತಿಳಿಯಲು ಸಾಧ್ಯವಿಲ್ಲ. ಪ್ರತಿಯೊಬ್ಬರೂ ದೇವರ ಬಗ್ಗೆ ತಿಳಿದುಕೊಳ್ಳಲು ವಿಭಿನ್ನ ರೀತಿಯ ಆರಾಧನೆಯನ್ನು ಹೇಳುತ್ತಿದ್ದಾರೆ. ಪ್ರತಿಯೊಬ್ಬರೂ ಆಧ್ಯಾತ್ಮಿಕತೆಯ ಬಗ್ಗೆ ಹೇಳಿದ ವಿಚಾರಗಳನ್ನು ಕೇಳುವ ಮೂಲಕ ನಾವು ತುಂಬಾ ಗೊಂದಲಕ್ಕೊಳಗಾಗುತ್ತಿದ್ದೆವು. ಏಕೆಂದರೆ ವಿವಿಧ ಧರ್ಮಗಳು ಜಗತ್ತಿನಲ್ಲಿ ಕಾಣಿಸಿಕೊಂಡಿವೆ, ಆದರೆ ಈ ಧರ್ಮಗಳು ಇಲ್ಲಿಯವರೆಗೆ ಅಭ್ಯಾಸ ಮಾಡುತ್ತಿರುವ ಎಲ್ಲ ವಿಚಾರಗಳನ್ನು ನಾವು ಗಮನಿಸಿದ್ದೇವೆ. ಆದರೆ ಈ ಧರ್ಮಗಳನ್ನು ಅಭ್ಯಾಸ ಮಾಡುವುದರಿಂದ ಜಗತ್ತಿನಲ್ಲಿ ಶಾಂತಿ ಇಲ್ಲ. ನೀವು ಜಗತ್ತಿನಲ್ಲಿ ಶಾಂತಿ ಬಯಸಿದರೆ, ನೀವು ಸಮರಸ ಸುತ್ತ ಸಂಸರ್ಗ ಸತ್ಯ ಸಂಘವನ್ನು ತಿಳಿದಿರಬೇಕು. ಇದರ ಅರ್ಥ ಬ್ಯಾಕ್ಕೋಟ್ ಸಾರ್ವತ್ರಿಕ ಸ್ವಹುಡ್ನಲ್ಲಿ ಶುದ್ಧ ಸತ್ಯಕ್ಕಾಗಿ ಸಮಾಜ. ಈ ಚಾನೆಲ್ನಲ್ಲಿ ವಿಡಿಯೋಗಳನ್ನು ಮುಂದುವರಿಸಲು ತಪ್ಪಿಸಿಕೊಳ್ಳಬೇಡಿ. ನಿಜವಾದ ದೇವರು ಯಾರು ಎಂದು ತಿಳಿಯಲು. ನೀವು ಪೂಜಿಸಬೇಕಾದ ದೇವರು ಯಾರು? ನೀವು ಸ್ಪಷ್ಟವಾಗಿ ಅರ್ಥಮಾಡಿಕೊಳ್ಳಬಹುದು.